Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ವಡ್ನಾಳ್ ರಾಜಣ್ಣ ಬಡಾವಣೆಗೆ ಚನ್ನಗಿರಿಯ ನೂತನ ಮುಖ್ಯ ಅಧಿಕಾರಿಯಾಗಿರುವಂತಹ ಮಂಜುನಾಥ್ ಭೇಟಿ ನೀಡಿ ದಿಢೀರ್ನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಈ ಭಾಗದಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ನೀರನ್ನು ಬಿಟ್ಟಂಥ ಸಂದರ್ಭದಲ್ಲಿ ಸಾಕಷ್ಟು ನೀರು ಚರಂಡಿಗೆ ಅನಗತ್ಯವಾಗಿ ಹರಿದು ಹೋಗ್ತಾ ಇದ್ದು, ಈ ಸಂದರ್ಭದಲ್ಲಿ ನೀರುಗಂಟಿಯಾಗಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಹಾಗೆಯೇ ಸಾಕಷ್ಟು ಜನರಿಗೂ ಸಹ ಒಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿದ್ರು. ಯಾರು ಅನಗತ್ಯವಾಗಿ ನೀರುಗಳನ್ನು ಚರಂಡಿಯಲ್ಲಿ ಹರಿದು ಬಿಡಬಾರ್ದು, ಹಾಗೆಯೇ ಸ್ವಚ್ಛತೆಯನ್ನು ಕುರಿತಂತೆ ಒಂದು ಎಚ್ಚರಿಕೆ ಕ್ರಮವನ್ನು ವಹಿಸಬೇಕು, ಹಾಗೆಯೇ ಚರಂಡಿಗಳಲ್ಲಿ ಬಾಟಲ್ಗಳನ್ನು ಹಾಕದೆ ಕಸದ ಗಾಡಿಗಳಲ್ಲಿ ತಮ್ಮ ಬಾಟಲ್ಗಳನ್ನು ಹಾಕಬೇಕು ಅಂತೇಳಿ ಜನರಿಗೆ ಒಂದು ತಿಳಿಯನ್ನು ಹೇಳಿದ್ರು. ಹಾಗೆಯೇ ಈ ಭಾಗದಲ್ಲಿ ಒಂದು ದಿನಕ್ಕೆ ಬಿಡುವ ನೀರು 5 ದಿನದ ಒಳಗವರೆಗೂ ಬಿಡುವಂಥ ನೀರಿಗೆ ಸಮವಾಗಿರ್ತದೆ. ಇಷ್ಟು ನೀರನ್ನು ಜನರು ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಹ ಹೇಳಿದ್ರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಇದ್ರಲ್ಲಿ ಹಾಕದವನು
ಉಪಯೋಗಿಸಿಲ್ಲ ಅಂದ್ರೆ ಬಂದ್ ಮಾಡ್ಕೊಂಡ್ಬಿಡ್ರಿ.
ಇಲ್ಲ ಈಗ ಪೈಪ್ ಹಾಕ್ಯಾರ ಒಳಗೆ
ಕ್ಯಾಪೇ ಇಲ್ಲ.
ತುಂಬಿದ್ರೆ ಬಂದ್ ಮಾಡ್ಕೊಂಡ್ರಿ.
ತಗೊಳ್ಳೋದು ಪೈಪ.
ಮಾಡಮ್ಮ, ನೀರಿಲ್ಲ ಅಲ್ಲಿ.
ನೀರಿಲ್ಲ ಅಂದ್ರೆ ವೇಸ್ಟ್ ಮಾಡ್ಕೋಬೇಡ್ರಿ.
ಇಲ್ಲಿ ವಾಲ್ ಹಾಕಳಮ್ಮ, ವಾಲ್ ಹಾಕೊಂಡ್ ಬಂದ್ ಮಾಡ್ರಿ ಸಾಕು.
ಗಲೀಜಾಗಿ ನೋಡ್ರಿ, ಗಲೀಜ್ ಮಾಡಿದಾರೆ.
ಮಕ್ಕಳನ್ನೆಲ್ಲ ಕೂರ್ತಾವ್ ಬೀದಿ.
ನೀರ್ ತುಂಬಿದ್ರೆ ನೀರು ಬಂದ್ ಮಾಡ್ಕೊಡ್ರಿ ಸಾಕು.
ಫೋನ್ ಮಾಡಿ ಪ್ರತಿಯೊಂದು ಮನೇಲಿ ದುಡ್ಡು ವಸೂಲಿ ಆಗ್ಬೇಕು ನಮಗೆ. ನೋಡಿ ಇಲ್ಲೆಲ್ಲ ಇಲ್ಲಿ ಯಾರಮ್ಮ ಹಾಕಿರೋದು ಬಾಟ್ಲಿಗಳು ಚರಂಡಿಗೆ?
ಚರಂಡಿ ಮುಂದೆ
ಬೀಳ್ತದವೆ ನೀರು, ಚರಂಡಿ ಬೀಳ್ತದವೆ.
ಸಾಕಾಗಿದ್ರೆ ಆಫ್ ಮಾಡ್ಕೊಂಬಿಡ್ರಿ.
ಬೇರೆ ಹಿಡ್ಕಂತಾರೆಲ್ಲ ಆಫ್ ಮಾಡ್ರಿ, ನಲ್ಲಿ ಮಾಡ್ಕೊಳ್ರಿ. ಒಂದ್ ನಲ್ಲಿ ಮಾಡ್ಕೊಂಬಿಟ್ರೆ ಆಫ್ ಮಾಡ್ಬಿಟ್ರೆ ಮುಗೀತಪ್ಪ.
ಒಂದ್ ವಾಲ್ ಮಾಡ್ಕೊಂಡ್ರಿ, ಒಂದ್ ಚಿಕ್ಕದ್ ವಾಲ್ ಮಾಡ್ಕೊಂಡ್ರೆ ಮುಗಿದೋಯ್ತು. ಇಲ್ಲ ಬೆಂಡ್ ಹಿಡ್ಕೊಂಡ್ರೆ ಮುಗಿದೋಯ್ತು.
ದುಡ್ಡು ಕಟ್ಬೇಕು ದುಡ್ಡು.
ಬೆಂಡ್ ಐತಲ್ಪ, ಇದು ಮಾಡ್ರಿ.
ಬಂದ್ ಮಾಡವ ಸಾಕು, ಕುಡಿಯೋ ನೀರು ಬೇಸಿಗೆ. ಬಂದ್ ಮಾಡ್ರಿ, ಬಂದ್ ಮಾಡ್ರಿ, ಸಾಕು, ಬಂದ್ ಮಾಡ್ರಿ.
ನೀರಮ್ಮ ನೀನು ಕುಡಿಯಕ್ ನೀರ ಸಿಗೋದಿಲ್ಲ ಅಲ್ಲಿ, ಬೇಸಿಗೆ ಬಂತು.
ಕುಡಿಯೋ ನೀರವು ಬಂದ್ ಮಾಡ್ರಿ.
ನೀವೆಲ್ಲ ಈಗ ಮಾಡಿದ್ರೆ ಹೆಂಗೆ?
ಕಸ ಐತಲ್ಲ, ಕಸ ಐತಲ್ಲಮ್ಮ,
ಕಸ ಐತಲ್ಲಮ್ಮ, ಅದನ್ನೆಲ್ಲ
ಕಸ ಐತಲ್ಲಮ್ಮ,
ಕಸ ತೆಗೆದು ಹಾಕಿ
ಬೇರೆ ಮಾಡಿ
ಅಲ್ಲಮ್ಮ, ಏನಾದ್ರು ಆಟ ಬರುತ್ತೆ,
ನೀರು
ನೀರ್ ಅಷ್ಟೇ ಹಾಕು.
ಆಟಕ್ಕೆ ಹಾಕ್ರಿ, ಮತ್ತೆ
ಇದಕ್ಕ ಚರಂಡಿಗೆ ಹಾಕು.
ಅಂತ ಹೋಗ್ಬಿಡು.
ಹಾಕ್ರಿ.
ನೋಡಿ ಮತ್ತೆ
ಇಲ್ಲಮ್ಮ,
ದಂಡ ಹಾಕ್ರಿ ಇವ್ರಿಗೆ ಒಂದ್ 5,000.
ಅಮ್ಮ ನೀನ್ ಫಸ್ಟ್ ನೋಡಮ್ಮ.
ಅದಕ್ ನೀನ್ ಹಾಕು.
ಹಾಕ್ಬಾರ್ದ್ರಮ್ಮ ಹಂಗೆಲ್ಲ.
ತೆಗಿ ಅದನ್ನೆಲ್ಲ ತಕ್ಕ, ಕಸ ತಕ್ಕ, ನೀರ್ ಅಷ್ಟೇ ಚೆಲ್, ನೀರ್ ಚೆಲ್ ಎಲ್ಲ ಕಸದ ಗಾಡಿಗೆ ಹಾಕು.
ನೀರು ಚರಂಡಿ ಚೆಲ್ಲದ ಚರಂಡಿ ಹೋಗತ್ ನೀರು.
ನೀವು ಮುಸರ್ಸಲ್ಲಕಂತಾನೆ ಅದಕ್ಕಂತಾನೆ.
ಡಸ್ಟ್ಬಿನ್ ಮಾಡಿ ಹಾಕು.
ಈಗ ಆಟ ಬರ್ತಾವಮ್ಮ, ಆಟಕ್ಕೆ ಹಾಕಕ್ ಬರಲ್ವ ನೀವು?
ಹಿಂಗೆಲ್ಲ ಹಾಕಿರಿ, ಕ್ಲೀನ್ ಮಾಡೋರು ಯಾರು ಇದನ್ನ?
ಏನಮ್ಮ ಇದು ಕಸ ಹಾಕೋ ಜಾಗ ಅಲ್ಲ ಇದು.
ಆಮೇಲೆ
ಜಿಲ್ಲೆಯಾದ್ಯಂತ ನೀರಿನ ಸಮಸ್ಯೆ, ಇವ್ರು ಈ ನಾಡಿ ನೀರು ವೇಸ್ಟ್ ಮಾಡ್ತಾರೆ.
ಇಲ್ಲಿ ಇಷ್ಟೊಂದು ನೀರ್ ಆಯ್ತದ ಚನ್ನಗಿರಿ.
ವೇಸ್ಟ್ ಮಾಡಬಾರ್ದು.
ಹ್ಞೂ
ಬುದ್ಧಿವಂತಿಕೆ ಮಾಡಿದ್ದಾರೆ.
ಏನಮ್ಮ ರೋಡಿಗೆ ಬಿಡ್ಬೇಡ, ತುಂಬ್ಸಂಗೆ ನೀರು ತುಂಬಿಸ್ಕೊ, ಇಲ್ಲ ಆಫ್ ಮಾಡು. ರೋಡಿಗೆ ಹಾಕ್ಬಿಡ್ತೀನಿ ನೀರು.
ಏ ಅಧ್ಯಕ್ಷ, ದಂಡ ಹಾಕಪ್ಪ ಇಲ್ಲಿ. ಏ ಮಾದೇಶ.
ವಡ್ನಾಳ್ ರಾಜಣ್ಣ ಬಡಾವಣೆ ಎಲ್ಲ ಬೀದಿಗಳನ್ನ ನಾವು ಪರಿಶೀಲನೆ ಮಾಡಿದ್ದೀವಿ. ಪುರಸಭೆಯಿಂದ ನಾವು ಜನರಿಗೆ ಇಲ್ಲಿ ನಾವು ನಿವೇಶನಗಳನ್ನು ಕೊಟ್ಟು ಮನೆಗಳನ್ನ ಸಹಾಯಧನದಲ್ಲಿ ಕೂಡ ಕಟ್ಟಿಸಿ ಕೊಟ್ಟಿದ್ದೀವಿ. ಆದರೆ ಬಹಳಷ್ಟು ಜನ ಏನ್ ಮಾಡ್ತಿದಾರೆ ಅಂದ್ರೆ ಇಲ್ಲಿ ಮನೆಗಳನ್ನೆಲ್ಲ ಚರಂಡಿ ಮುಂದ್ಗಡೆ ಚರಂಡಿಗಳನ್ನೆಲ್ಲ ಒತ್ತುವರಿ ಮಾಡ್ಕೊಂಡು ಕಟ್ಕೊಂಡಿದ್ದಾರೆ. ಚರಂಡಿ ತೆಗಿಲಿಕ್ಕೆ ಆಸ್ಪದ ಇಲ್ದಂಗೆ ಮಾಡಿದ್ದಾರೆ. ಚರಂಡಿ ಈಗ ಎಲ್ಲ ಚರಂಡಿಗಳನ್ನ ಸ್ವಚ್ಛ ಮಾಡಲಿಕ್ಕೆ ನಾನು ಸೂಚನೆಯನ್ನ ಕೊಟ್ಟಿದ್ದೀನಿ ನಮ್ಮ ಸಿಬ್ಬಂದಿಗೆ. ಅದೇ ರೀತಿ ನಾವು ಪುರಸಭೆಯಿಂದ ಬಹಳ ಸಾಕಷ್ಟು ನಾವು ನೀರನ್ನ ಪ್ರತಿ ಒಂದು 3 ದಿನಕ್ಕೊಂದ್ಸಲ ಕೊಡ್ತಾ ಇದ್ದೀವಿ. ಆದ್ರೆ ಇಲ್ಲಿ ಜನ ಏನ್ ಮಾಡಿದಾರೆ ಅಂದ್ರೆ ಸಾಕಷ್ಟು ನೀರನ್ನ ಇಲ್ಲಿ ಪೋಲ್ ಮಾಡ್ತಾ ಇರೋದು ನನಗೆ ಕಂಡು ಬಂದತ್ತೆ. ಅವ್ರಿಗೆಲ್ಲರಿಗೂ ಕೂಡ ನಾವು ಅವ್ರಿಗೆ ಇವತ್ತು ತಿಳಿಯನ್ನು ಹೇಳಿದ್ದೀವಿ. ಎಲ್ಲರೂ ಕೂಡ ನಲ್ಲಿಗಳಿಗೆ ವಾಲ್ಗಳನ್ನ ಅಳವಡಿಸ್ಕೊಳ್ಳೋಕ್ಕೆ ನಾವು ಹೇಳಿದ್ದೀವಿ. ಒಂದು ವೇಳೆ ವಾಲ್ ಅಳವಡಿಸ್ಕೊಡದೆ ಇದ್ರೆ ನಾವು ನೀರನ್ನ ಬಂದ್ ಮಾಡ್ತೀವಿ ಅಂತಲೂ ಸೂಚನೆಯನ್ನ ಕೊಟ್ಟಿದ್ದೀವಿ. ಯಾಕಂದ್ರೆ ಇಷ್ಟೊಂದು ನೀರು ಅದು ಪೋಲ್ ಆಗೋದನ್ನ ನೋಡ್ಬಿಟ್ರೆ ನಾವು ಪ್ರತಿದಿನ ನೀರನ್ನ ಇವ್ರಿಗೆ ಕೊಡ್ಬೋದು, ಅಷ್ಟೊಂದು ನೀರು ಕೊಡ್ತಾ ಇದ್ದೀವಿ ಈಗ. ಜನರು ಅದನ್ನ ನೀವು ಎಲ್ಲರೂ ಕೂಡ ನಲ್ಲಿಗಳಿಗೆ ವಾಲನ್ನ ಹಾಕೊಂಡು ನೀರನ್ನ ಆದಷ್ಟು ಪೋಲ್ ಮಾಡ್ದಂಗೆ, ಬೇಸಿಗೆ ಬರೋದ್ರಿಂದ ನೀರಿನ ಬೆಲೆ ತುಂಬ ಇರೋದ್ರಿಂದ ನೀವು ನೀರನ್ನ ಪೋಲ್ ಮಾಡಬೇಡ್ರಿ ಅಂತ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ಅದೇ ರೀತಿ ಕೆಲವರು ಚರಂಡಿಗೆ ಹಾಗೂ ಕೆಲವೊಂದು ಖಾಸಗಿ ಪ್ರದೇಶದಲ್ಲಿ ಕಸವನ್ನು ಹಾಕ್ತಾ ಇರೋದು ಕಂಡು ಬಂದತ್ತೆ. ಆ ಕಸವನ್ನು ಎಲ್ಲೆಂದರಲ್ಲಿ ಚೆಲ್ಲದೆ ನಮ್ಮ ಕಸದ ಗಾಡಿಗಳಿಗೆ ಎಲ್ಲರೂ ಕೂಡ ಕಸವನ್ನು ಹಸಿ ಕಸ ಒಣ ಕಸ ಅಂತ ವಿಂಗಡಣೆ ಮಾಡಿ ಕೊಡ್ರಿ ಅಂತಂದು ನಾನು ಹೇಳಿದ್ದೀನಿ. ಆಮೇಲೆ ಇಲ್ಲಿ ಇನ್ನು ಮುಂದಿನ ಲಭ್ಯ ಅನುದಾನದಲ್ಲಿ ಎಲ್ಲೆಲ್ಲಿ ಬಾಕಿ ಇದೆ ಅಲ್ಲಿ ಚರಂಡಿಗಳನ್ನು ಮಾಡಲಿಕ್ಕೆ, ರಸ್ತೆಗಳನ್ನು ಮಾಡಲಿಕ್ಕೆ ನಾವು ಪುರಸಭೆಯಿಂದ ಕ್ರಮ ವಹಿಸ್ತೀವಿ.
ಸರ್, ಈಗ ತಾವು ಬಂದು ಹೊಸದಾಗಿ ಬಂದಿದ್ದೀರಾ, ಮುಖ್ಯಾಧಿಕಾರಿಯಾಗಿ ಹೊಸದಾಗಿ ಅಧಿಕಾರ ಸ್ವೀಕರಿಸಿದ್ದೀರಾ. ಸಿಟಿ ರೌಂಡ್ಸ್ನ ಯಾವಾಗಿಂದ ಪ್ರಾರಂಭ ಮಾಡಿದ್ದೀರಾ ಅಂತೇಳಿ?
ನಾನು ಬಂದಾಗಿಂದನೇ ನಾನು ಆರಂಭ ಮಾಡಿದ್ದೀನಿ. ಈಗಾಗಲೇ 2-3 ಕಡೆ ನಾವು ವಾರ್ಡಿಗೆ ವಿಸಿಟ್ ಮಾಡಿದ್ದೀನಿ, ಭೇಟಿ ಕೊಟ್ಟಿದ್ದೀನಿ. ಅದೇ ರೀತಿ ಇನ್ನೂ ಎಲ್ಲ ಸಿಟಿಯಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳಿಗೆ ನಾನು ಭೇಟಿಯನ್ನು ಕೊಡ್ತೀನಿ. ಕೊಟ್ಟು ಅಲ್ಲಿನ ವ್ಯವಸ್ಥೆಯನ್ನು ನಾನು ಪರಿಶೀಲನೆ ಮಾಡಿ ಸಾಧ್ಯವಾದಷ್ಟು ಪುರಸಭೆಯಿಂದ ಎಷ್ಟು ಸಾಧ್ಯ ಇದೆಯೋ ಅಷ್ಟು ನಾವು ಪ್ರಾಮಾಣಿಕವಾಗಿ ಮೂಲಭೂತ ಸೌಲಭ್ಯವನ್ನು ನೀಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ನಿಟ್ಟಿನಲ್ಲಿ ಎಲ್ಲ ಜನರು ಕೂಡ ನಮಗೆ ಸಹಕಾರವನ್ನು ನೀಡಬೇಕಂತ ಕೇಳ್ಕೊಳ್ತೀವಿ.
ಸರ್, ಈಗ ಪುರಸಭೆ ಒಳಗಡೆ ಕೌನ್ಸಿಲರ್ಗಳು ಇಲ್ಲ, ಅವಧಿ ಮುಗಿದೋಗಿದೆ. ಸೊ ಹಂಗಾಗಿ ಅಧಿಕಾರಿಗಳ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ವಾರ್ಡ್ಗಳಲ್ಲಿ ಏನಾರ ಜನಜಾಗೃತಿ ಸಭೆಗಳನ್ನ ಏನಾರು ಕೈಗೊಳ್ತೀರಾ ಅಂತೇಳಿ?
ಮುಂದಿನ ದಿನಗಳಲ್ಲಿ ನಾವು ನಮ್ಮ ಆಡಳಿತಾಧಿಕಾರಿ ಇವರಿದ್ದಾರೆ, ಉಪವಿಭಾಗಾಧಿಕಾರಿಗಳು ಹೊನ್ನಾಳಿ ಸರ್ ಇದ್ದಾರೆ, ಅವರು ನಾವು ಸೇರ್ಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಕೈಗೊಳ್ಳುವ
ಈ ಸ್ವಚ್ಛತೆ, ನೀರು ಬಳಕೆ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಮಾಡ್ತೀವಿ
ಸ್ವಚ್ಛತೆ ಮಾಡ್ತಾ ಇದ್ದೀವಿ.